ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತ, ಅಂದರೆ ಡಿಸಿಸಿ ಬ್ಯಾಂಕ್ನಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೇ, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತ ರಾಯಚೂರಿನ ವತಿಯಿಂದ ಈ ನೇಮಕಾತಿ ಪ್ರಕಟಣೆ ಹೊರಬಿದ್ದಿರುವಂಥದ್ದು. ಇದರಲ್ಲಿ ಖಾಲಿ ಇರತಕ್ಕಂಥ ಗ್ರೂಪ್ ಎ, ಬಿ ಮತ್ತು ಸಿ ವೃಂದದ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಹುದ್ದೆಗಳ ಮಾಹಿತಿಯನ್ನು ನೋಡೋದಾದರೆ, ಇಲ್ಲಿ HK ಮತ್ತು ನಾನ್ HK ಎರಡೂ ವೃಂದಗಳಲ್ಲಿ ಹುದ್ದೆಗಳು ಖಾಲಿ ಇವೆ. ಸೊ ಅದರಲ್ಲಿ HK ವೃಂದದಲ್ಲಿ ಶಾಖಾ ವ್ಯವಸ್ಥಾಪಕರು ಗ್ರೇಡ್ 1 ಅಂತೇಳಿ 11 ಹುದ್ದೆಗಳು ಇವೆ. ಇದರ ವೇತನ 61,300 ರೂಪಾಯಿಂದ 1,12,900 ರೂಪಾಯಿ ಇರುತ್ತೆ. ಹಾಗೆ ಸಹಾಯಕರ ಗ್ರೇಡ್ 1, ಇದಕ್ಕೆ 34 ಹುದ್ದೆಗಳಿದೆ. 44,425 ರೂಪಾಯಿಂದ 83,700 ರೂಪಾಯಿ ಕೂಡ ವೇತನ ಶ್ರೇಣಿ ಇರುತ್ತೆ. ಹಾಗೆ ಅಟೆಂಡರ್ ಅಂತೇಳಿ ಒಟ್ಟು ಎಂಟು ಹುದ್ದೆಗಳು ಇದೆ. ಇದಕ್ಕೆ 37,500 ರೂಪಾಯಿಂದ 76,100 ರೂಪಾಯಿ ಕೂಡ ವೇತನ ಇರುತ್ತೆ. ಇದು ನಾನ್ HK ಆಯಿತು, HK ಆಯಿತು. ನಾನ್ HKಯಲ್ಲೂ ಕೂಡ ಒಟ್ಟು 13 ಹುದ್ದೆಗಳು ಇರುವಂಥದ್ದು. ಸೊ ಒಟ್ಟು 13 ವಿವಿಧ, ಅಂದರೆ ಶಾಖಾ ವ್ಯವಸ್ಥಾಪಕರು, ಸಹಾಯಕರ ಗ್ರೇಡ್ 1 ಮತ್ತು ಅಟೆಂಡರ್, ಒಟ್ಟು 13 ಹುದ್ದೆಗಳನ್ನು ನಾನ್ HK ವೃಂದದಲ್ಲಿ ನೇಮಕಾತಿ ಮಾಡಿಕೊಳ್ಳಾಗ್ತಾ ಇತ್ತು. ಸೊ ಎರಡೂ ವೃಂದಗಳಲ್ಲೂ ಸೇರಿ ಒಟ್ಟು 70 ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಇದಕ್ಕೆ ವಯೋಮಿತಿ ನೋಡಿ, ಕನಿಷ್ಠ ವಯೋಮಿತಿ ಬಂದುಬಿಟ್ಟು 18 ವರ್ಷ ಇರುತ್ತೆ. ಹಾಗೆ ಗರಿಷ್ಠ ವಯೋಮಿತಿ SC, ST category 1 ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಬಂದುಬಿಟ್ಟು 43 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಪ್ರವರ್ಗ 2A, 2B, 3A, 3Bಗೆ ಒಟ್ಟು 41 ವರ್ಷ ಇದೆ ಗರಿಷ್ಠ ವಯೋಮಿತಿ. ಸಾಮಾನ್ಯ ವರ್ಗದವರಿಗೆ 38 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇಲ್ಲಿ ವೇತನ ಶ್ರೇಣಿಯನ್ನು ನೋಡಿದ್ದಾಯಿತು. ಆನಂತರ ಇದರ ಒಂದು ವಯೋಮಿತಿಯನ್ನು ಕೂಡ ನೋಡಿದ್ದಾಯಿತು. ಈಗ ಇದಕ್ಕೆ ಅರ್ಜಿ ಶುಲ್ಕ ಕೂಡ ಇದೆ. ಸೊ ಅರ್ಜಿ ಶುಲ್ಕ ಶಾಖಾ ವ್ಯವಸ್ಥಾಪಕರು ಗ್ರೇಡ್ 1ಗೆ SC, ST category 1, ಮಾಜಿ ಸೈನಿಕ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ 800 ರೂಪಾಯಿ ಇದೆ. ಇತರ ಅಭ್ಯರ್ಥಿಗಳಿಗೆ 1600 ರೂಪಾಯಿ ಇದೆ. ಸಹಾಯಕರು ಗ್ರೇಡ್ 1 ಹುದ್ದೆಗಳಿಗೆ 800 ರೂಪಾಯಿ ಮತ್ತು ಇತರೆ ಅಭ್ಯರ್ಥಿಗಳಿಗೆ 1600 ರೂಪಾಯಿ ಇದೆ. ಅಟೆಂಡರ್ ಹುದ್ದೆಗಳಿಗೆ 500 ರೂಪಾಯಿ ಇದೆ ಕೆಟಗರಿಗೆ. ಹಾಗೆ 1000 ರೂಪಾಯಿ ಇನ್ನಿತರ ಅಭ್ಯರ್ಥಿಗಳಿಗೆ ಇರುವಂಥದ್ದು. ಇದು ಕ್ವಾಲಿಫಿಕೇಷನ್ ನೋಡಿ. ಇದಕ್ಕೆ ಶಾಖಾ ವ್ಯವಸ್ಥಾಪಕರು ಗ್ರೇಡ್ 1ಗೆ ಎನಿ ಡಿಗ್ರಿ ಮುಗಿಸಿರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕು, ಕನ್ನಡ ಜ್ಞಾನ ಇರಬೇಕಾಗತ್ತೆ. ಸಹಾಯಕರ ಗ್ರೇಡ್ 1ಗೆ ಎನಿ ಡಿಗ್ರಿ ಆಗಿರಬೇಕು, ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು ಮತ್ತು ಕನ್ನಡ ಗೊತ್ತಿರಬೇಕು. ಅಟೆಂಡರ್ ಹುದ್ದೆಗಳಿಗೆ SLC ಆಗಿರಬೇಕಾಗತ್ತೆ.
ಸೊ ಆಯ್ಕೆ ವಿಧಾನ: ಶಾಖಾ ವ್ಯವಸ್ಥಾಪಕರು ಗ್ರೇಡ್ 1, ಸಹಾಯಕರು ಗ್ರೇಡ್ 1 ಹುದ್ದೆಗಳನ್ನು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತೆ. ಸೊ ಲಿಖಿತ ಪರೀಕ್ಷೆ ಒಟ್ಟು 200 ಅಂಕಗಳದ್ದು. ಅದರಲ್ಲಿ ಕನ್ನಡ ಭಾಷೆ, ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಸಾಮಾನ್ಯ ಜ್ಞಾನ, ಸಹಕಾರಿ ವಿಷಯಗಳು, ಭಾರತದ ಸಂವಿಧಾನ, ಹಾಗೆ ಬ್ಯಾಂಕ್ ಮತ್ತು ಇತರೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ವಸ್ತು ನಿಷ್ಠ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಲಾಗುತ್ತೆ. ಲಿಖಿತ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಒಂದು ಮೆರಿಟ್ ಪಟ್ಟಿಯನ್ನು ತಯಾರು ಮಾಡ್ತಾರೆ. 1:5 ಅನುಪಾತದಲ್ಲಿ ಸಂದರ್ಶನಕ್ಕೂ ಕೂಡ ಕರೆಯಲಾಗುತ್ತೆ. ಹಾಗೆ ಅಂತಿಮವಾಗಿ ಈ ಲಿಖಿತ ಪರೀಕ್ಷೆಯಲ್ಲಿ ಪಡೆದ ಅದು ಅಂಕಗಳಲ್ಲಿ 85% ಮತ್ತು ಸಂದರ್ಶನದಲ್ಲಿ ಪಡೆದಿರತಕ್ಕಂಥ 15% ಅಂಕಗಳನ್ನು ಕನ್ವರ್ಷನ್ ಮಾಡಿ, ಸೊ ಅಂತಿಮ ಮೆರಿಟ್ ಪಟ್ಟಿಯನ್ನು, ಅಂದರೆ ಸೆಲೆಕ್ಷನ್ ಲೀಸ್ಟ್ಗೆ ಮೆರಿಟ್ ಪಟ್ಟಿಯನ್ನು ತಯಾರು ಮಾಡಲಾಗುತ್ತೆ. ಹಾಗೆ ಇನ್ನು ಅಟೆಂಡರ್ ಹುದ್ದೆಗಳಿಗೆ 100 ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇಲ್ಲಿ ಕನ್ನಡ ಭಾಷೆ ಮತ್ತು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮಾತ್ರ ಇರುತ್ತವೆ. ಇಲ್ಲೂ ಕೂಡ ಲಿಖಿತ ಪರೀಕ್ಷೆಯಿಂದ ಅದರಲ್ಲಿ ಅಂಕವನ್ನು ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳ ಒಂದು 1:5 ಲೀಸ್ಟನ್ನು ತಯಾರು ಮಾಡಿ ಸಂದರ್ಶನಕ್ಕೆ ಆಹ್ವಾನಿಸಲಾಗುತ್ತೆ. ಇದು ಗೆಳೆಯರೆ, ಕರ್ನಾಟಕದಲ್ಲಿ ರಾಯಚೂರು ಮತ್ತು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತ, ಇದರಲ್ಲಿ ಖಾಲಿ ಇರ್ತಕ್ಕಂಥ HK ಮತ್ತು ನಾನ್ HKಯಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ಕುರಿತಾಗಿರುವಂಥ ಮಾಹಿತಿ. ಸೊ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿ.